ಧರ್ಮಶಾಲಾ ಅನ್ನುವ ಊರಿನಲ್ಲಿ ಸಂಧ್ಯಾ ಭವಾನಿ ಅನ್ನುವ ಇಬ್ರು ಅಕ್ಕ ತಂಗಿಯರಿದ್ರು. ಅವರ ಅಪ್ಪ ಅಮ್ಮ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿದ್ರಿಂದ ಚಿಕ್ಕ ವಯಸ್ಸಿಂದಾನೇ ಅಕ್ಕ ತಂಗಿಯರು ಇಬ್ರು ಕೂಡ ತುಂಬಾ ಕಷ್ಟಪಟ್ಟೆ ಬೆಳೀತಾ ಇದ್ರು. ಸಂಧ್ಯಾ ಅವಳ ತಂಗಿ ಭವಾನಿ ಓದ್ಬೇಕು ಅನ್ನೋದಕ್ಕೋಸ್ಕರ ಅವಳು ಸ್ಕೂಲಿಗೆ ಹೋಗೋದನ್ನ ಬಿಟ್ಟು ತಂಗಿನ ಓದಿಸ್ತಿದ್ಲು. ಅವರು ಬಾಳ್ತಾ ಇದ್ದ ಮನೆ ತುಂಬಾನೇ ಹಳೇದು, ಯಾವಾಗ ಬಿದ್ದೋಗುತ್ತೋ ಅಂತ ಗೊತ್ತಿಲ್ದೆ ಪ್ರತಿದಿನ ಹೆದರ್ಕೊಂಡೇ ಬಾಳ್ತಾ ಇದ್ರು. ಅಕ್ಕ, ನನ್ಗ್ಯಾಕೋ ಈ ಮನೆಯಲ್ಲಿರೋದು ಅಷ್ಟು ಒಳ್ಳೇದಲ್ಲ ಅಂತ ಅನಿಸ್ತಾ ಇದೆ. ಇನ್ 2 ದಿನದಲ್ಲಿ ಮಳೆಗಾಲ ಬೇರೆ ಶುರುವಾಗ್ತಿದೆ. ಮಳೆ ಬಂದ್ರೆ ಈ ಹಾಳು ಬಿದ್ದಿರೋ ಮನೆ ಎಷ್ಟ್ ಬೇಗ ಬಿದ್ದೋಗುತ್ತೋ ಏನೋ ಹಾಗಂತ ಹೆದರ್ಕೊಂಡೇ ಹೇಳಿದ್ಲು ಭವಾನಿ. ಸಂಧ್ಯಾಳಿಗೂ ಮನಸ್ಸೊಳಗಡೆ ಭಯ ಹಾಗೇನೆ ಇದ್ರು ಕೂಡ ತಂಗಿನ ಹೆದರ್ಸ್ಬಾರ್ದು ಅನ್ನೋದಕ್ಕೋಸ್ಕರ ಧೈರ್ಯದಿಂದ ಈ ರೀತಿ ಹೇಳಿದ್ಲು. ನೀನೇನು ಹೆದರ್ಬೇಡ ಭವಾನಿ, ಈ ಮಳೆಗಾಲ ನಮ್ಮನ್ನ ಏನು ಮಾಡಕ್ಕಾಗಲ್ಲ. ಈ ರೀತಿ ಎಷ್ಟು ವರ್ಷ ಹೋಗಿದೆ ಹೇಳು? ನೀನು ಈ ರೀತಿ ಏನು ಯೋಚನೆ ಮಾಡ್ದೆ ಹೋಗಮ್ಮ, ಹೋಗಿ ಓದ್ಕೋ ಹಾಗಂತ ಹೇಳಿದ್ಲು ಸಂಧ್ಯಾ. ಆದ್ರೆ ಸಂಧ್ಯಾ ಈ ಸಮಸ್ಯೆಯಿಂದ ಹೇಗಪ್ಪ ಪಾರಾಗೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಲು. ಭವಾನಿ ಹೋಗಿ ಓದಿ ಆಮೇಲೆ ಮಲ್ಕೊಂಡ್ಲು. ಸಂಧ್ಯಾ ಕೂಡ ಹೆದರ್ಕೊಂಡೇ ಬಂದು ಮಲ್ಕೊಂಡ್ಲು. ಆ ದಿನ ರಾತ್ರಿ ಮಳೆನೂ ಶುರುವಾಯಿತು. ಬೆಳಿಗ್ಗೆ ಅಕ್ಕ ತಂಗಿ ಇಬ್ರು ಎದ್ದು ನೋಡಿದ್ರೆ ಮನೆಯಿಡೀ ನೀರಿತ್ತು. ಭವಾನಿ ಅಳ್ತಾ ಇದ್ಲು. ಅಕ್ಕ ಅಕ್ಕ ಅಲ್ಲಿ ನೋಡಕ್ಕ, ನನ್ನ ಬುಕ್ಸ್ ಎಲ್ಲ ಏನಾಗಿದೆ ಅಂತ. ಅಕ್ಕ, ಬುಕ್ಸ್ ಎಲ್ಲ ಒದ್ದೆ ಆಗಿದೆ ಅಕ್ಕ, ಓದ್ಕೊಳಕ್ಕೂ ಆಗಲ್ಲ. ಇನ್ನು 2 ವಾರದಲ್ಲಿ ಎಕ್ಸಾಮ್ ಇದೆ ಅಕ್ಕ ಹಾಗಂತ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಆವಾಗ ಸಂಧ್ಯಾ ಮೊದ್ಲು ಅಡಿಗೆ ಮನೆಯೊಳಗಡೆ ಹೋಗಿ ನೋಡಿದ್ಲು. ಅಲ್ಲಿ ಅಕ್ಕಿ ಮುಟ್ಟೆ ಅರ್ಧ ನೀರಲ್ಲಿ ನೆನೆದಿತ್ತು. ತಕ್ಷಣ ಸಂಧ್ಯಾ ಹೋಗಿ ಒದ್ದೆ ಆಗದೆ ಇರುವ ಸ್ವಲ್ಪ ಅಕ್ಕಿನ ತೆಗೆದು ಹೊರಗಡೆ ಇಟ್ಲು. 1 ತಿಂಗಳ ತನಕ ಬೇಕಾಗಿರುವ ಅಕ್ಕಿ ಇವಾಗ ಒಂದ್ ವಾರದ ತನಕ ಮಾತ್ರ ಇತ್ತು. ಆ ದಿನದಿಂದ ಸಂಧ್ಯಾ ಅವಳು ಹಸ್ವಲ್ಲಿದ್ದು ತನ್ನ ತಂಗಿ ಭವಾನಿಗೆ ಮಾತ್ರ 3 ಹೊತ್ತುನೂ ಊಟ ಕೊಡ್ತಾ ಇದ್ಲು. ಭವಾನಿ, ನೀನು ಈ ಮಳೆ ಮುಗಿಯೋ ತನಕ ನಮ್ ಚಿಕ್ಕಮ್ಮನ್ ಮನೇಲಿ ಕೂತ್ಕೊಂಡು ಓದ್ಕೋ. ಇಲ್ಲಿ ನಿನ್ನಿಂದ ಓದ್ಕೊಳಕ್ ಆಗಲ್ಲ. ಅಲ್ಲಿ ನಿನಗೆ ಯಾವುದೇ ಸಮಸ್ಯೆನೂ ಇರಲ್ಲ. ಅವ್ರದ್ದು ಕೂಡ ದೊಡ್ಡ ಮನೆ ಅಲ್ವಾ. ನಾನು ಚಿಕ್ಕಮ್ಮ ಜೊತೆ ಮಾತಾಡ್ತೀನಿ, ನೀನು ಇವತ್ತೇ ಅಲ್ಲಿಗೆ ಹೋಗ್ಬಿಡು ಹಾಗಂತ ಹೇಳಿದ್ಲು ಸಂಧ್ಯಾ. ಆವಾಗ ಭವಾನಿ, ಅಕ್ಕ ಅಂದ್ರೆ ನಿನ್ನನ್ನ ಇಲ್ಲೇ ಬಿಟ್ಬಿಟ್ಟು ನಾನ್ ಮಾತ್ರ ಅಲ್ಲಿ ಹೋಗಿ ಸಂತೋಷವಾಗಿರ್ಬೇಕಾ? ನೀನು ಇಲ್ಲೇ ಇದ್ದು ಕಷ್ಟಪಡ್ತೀಯಾ? ಅದಂತೂ ನಡೆಯಲಕ್ಕ, ನಾನು ಅಲ್ಲಿಗೆಲ್ಲೂ ಹೋಗಲ್ಲ ಹಾಗಂತ ಹೇಳಿದ್ಲು ಭವಾನಿ. ತಂಗಿ, ನನ್ ಮಾತ್ ಕೇಳು. ಈ ಮಳೆ ಇವಾಗ ನಿಲ್ಲೋ ತರ ಅನಿಸ್ತಾ ಇಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ನಿನಗ್ ಪರೀಕ್ಷೆ ಇದೆ. ನೀನು ಅಲ್ಲಿದ್ರೇನೆ ಚೆನ್ನಾಗಿ ಓದ್ಕೊಳಕ್ಕಾಗೋದು. ಇಲ್ಲಿದ್ರೆ ನಿನ್ನಿಂದ ಓದ್ಕೊಳಕ್ಕಾಗಲ್ಲಮ್ಮ. ಅಕ್ಕನ್ ಮಾತು ನೀನು ಕೇಳೋದಿಲ್ವಾ ಹಾಗಂತ ಹೇಳಿ ತಂಗಿನ ಸಮಾಧಾನ ಮಾಡಿದ್ಲು ಸಂಧ್ಯಾ. ಆದ್ರಿಂದ ಭವಾನಿ ಕೂಡ ಚಿಕ್ಕಮ್ಮನ್ ಮನೆಗೆ ಹೋಗಕ್ಕೆ ಸರಿ ಅಂತ ಹೇಳಿದ್ಲು.
ಭವಾನಿ ಅವಳ ಚಿಕ್ಕಮ್ಮನ ಮನೆಗೆ ಹೋದ ದಿನ ಸಂಧ್ಯಾ ಹೋಗಿ ಮಲ್ಕೊಂಡಿದ್ದಾಗ ಅವಳಿಗೆ ನೀರು ಬೀಳುವ ಶಬ್ದ ಕೇಳಿಸ್ತು. ಆ ಶಬ್ದ ಇನ್ನೂ ಜಾಸ್ತಿ ಆಗ್ತಾನೆ ಇತ್ತು. ಸಂಧ್ಯಾ ಏನದು ಅಂತ ಹೆದರ್ಕೊಂಡು ಹೊರಗಡೆ ಹೋಗಿ ಏನ್ ನಡೀತಿದೆ ಅಂತ ನೋಡಿದ್ಲು. ಹೊಡೆಯೋ ಮಳೆಗೆ ನದಿಯಲ್ಲಿ ನೀರು ಹೆಚ್ಚಾಗಿ ಆ ನೀರು ಸಂಧ್ಯಾ ಮನೆ ಕಡೆ ಬರ್ತಿತ್ತು. ಸಂಧ್ಯಾ ಹೆದರ್ಕೊಂಡು ಮನೆಯಿಂದ ದೂರ ಹೋದಾಗ ಆ ಮಳೆ ನೀರು ಮನೆನ ಮುಳುಗಾಕ್ಬಿಡ್ತು. ಹಾಗೆ ಒಂದಿನ ಇಡೀ ಆ ಮನೆ ನೀರಲ್ಲೇ ಮುಳುಗಿದ್ರಿಂದ ನೆನೆದು ಅದು ಮಳೆಯಲ್ಲಿ ಹೊಡ್ಕೊಂಡು ಹೋಯ್ತು. ಅವಳ ಕಣ್ ಮುಂದ್ಗಡೆನೆ ಅವಳ ಮನೆ ಹೊಡ್ಕೊಂಡು ಹೋಗೋದನ್ನ ನೋಡಿ ಸಂಧ್ಯಾ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಗ್ರಾಮದಲ್ಲಿ ಸುಮಾರು ಮನೆಗಳು ಅದೇ ರೀತಿನೇ ಆಗಿತ್ತು. ಈ ವಿಷಯ ತಿಳ್ಕೊಂಡು ಭವಾನಿ ಕೂಡ ಜೋರಾಗಿ ಅಳ್ತಾ ಇದ್ಲು. ಭವಾನಿ, ನೀನ್ ಯಾಕೆ ಬಂದೆ? ನೋಡಿದ್ಯಾ ನಮ್ಮನೆ, ಇವಾಗ ನಮ್ಗಿರಕ್ಕೆ ಒಂದ್ ಮನೆ ಕೂಡ ಇಲ್ಲ ಕಣೆ ಹಾಗಂತ ಬೇಜಾರಿಂದ ಹೇಳಿದ್ಲು. ಆಮೇಲೆ ಅಕ್ಕ ತಂಗಿ ಇಬ್ರು ಸೇರಿ ಅದೇ ಜಾಗದಲ್ಲಿ ಚಿಕ್ಕದಾಗಿ ಒಂದು ಗುಡಿಸಲು ಮನೇನ ಕಟ್ಕೊಂಡ್ರು. ಒಂದಿನ ಭವಾನಿ ಹೊರಗಡೆ ಇದ್ದಾಗ ಅವಳ ಮುಂದ್ಗಡೆ ಒಂದು ಸೈಕಲ್ ಟ್ಯೂಬ್ ಬಿದ್ದಿತ್ತು. ಆ ಟ್ಯೂಬ್ ಮುಂದ್ಗಡೆ ಸ್ವಲ್ಪ ನೀರಿತ್ತು. ಆದ್ರೆ ಆ ನೀರು ಟ್ಯೂಬನ್ನ ದಾಟಿ ಹೊರಗಡೆ ಬರ್ಲಿಲ್ಲ. ಅದನ್ನು ನೋಡಿದ ಭವಾನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ತಕ್ಷಣ ಆ ಆಲೋಚನೆನ ಅಕ್ಕನ ಹತ್ರ ಹೇಳಿದ್ಲು. ಅಕ್ಕ ಅಕ್ಕ, ನನ್ನ ಹತ್ರ ಒಂದು ಆಲೋಚನೆ ಇದೆ, ಅದ್ರ ಪ್ರಕಾರ ಮಾಡಿದ್ರೆ ಒಳ್ಳೆ ಮನೆನ ಕಟ್ಕೋಬೋದು ಹಾಗಂತ ಹೇಳಿದ್ಲು. ಭವಾನಿಯ ಬುದ್ಧಿವಂತಿಕೆಯಲ್ಲಿ ಸಂಧ್ಯಾಳಿಗೆ ತುಂಬಾನೇ ನಂಬಿಕೆ ಇತ್ತು. ಆದ್ರಿಂದ ಅವಳುನು ಒಪ್ಕೊಂಡ್ಲು. ಮರುದಿನ ಸಂಧ್ಯಾ ಭವಾನಿ ಇಬ್ರು ಅಡವಿಗೆ ಹೋಗಿ ಬಿದಿರಿನ ಕೊಂಬೆಗಳನ್ನ ತಗೊಂಡ್ ಬಂದು ಅದರಲ್ಲಿ ಮನೇನ ಕಟ್ಟಿದ್ರು. ಆವಾಗ ಭವಾನಿ ಬರೀ ಬಿದಿರಿನ ಕೊಂಬೆಗಳಿಂದ ಮಾತ್ರ ಮನೆ ಕಟ್ಕೊಳ್ಳಿಲ್ಲ. ಅಂಗಡಿಗೆ ಹೋಗಿ ಸುಮಾರು ಟೈರ್ ಟ್ಯೂಬ್ಗಳನ್ನ ತಗೊಂಡ್ ಬಂದು ಅದನ್ನು ಕೂಡ ಗೋಡೆ ತರ ಕಟ್ಟಿದ್ಲು. ಹಾಗೆ ಮನೆ ಮೇಲೆ ಬೀಳೋ ಒಂದೊಂದು ಮಳೆ ನೀರು ಕೂಡ ಆ ಬಿದಿರು ಕೊಂಬೆಯ ಸಹಾಯದಿಂದ ಹಾಗೇನೆ ಭೂಮಿಯೊಳಗಡೆ ಹೋಗೋ ತರ ಮಾಡಿದ್ಲು. ಮನೆ ಮುಂದ್ಗಡೆ ಅವರು ಟ್ಯೂಬ್ ಇಟ್ಟಿರೋದ್ರಿಂದ ಎಷ್ಟೇ ಪ್ರವಾಹದ ನೀರು ಬಂದ್ರೂ ಕೂಡ ಅದನ್ ದಾಟಿ ಮನೆಯೊಳಗಡೆ ನೀರು ಬರ್ಲಿಲ್ಲ. ಹಾಗೆ ತುಂಬಾ ಕಮ್ಮಿ ಹಣದಲ್ಲಿ ಒಂದು ಒಳ್ಳೆ ಮನೆನ ಅಕ್ಕ ತಂಗಿ ಇಬ್ರು ಕಟ್ಕೊಂಡ್ರು.